ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಕ್ಫ್ ತಿದ್ದುಪಡಿ ಕಾಯ್ದೆಯ ಕುರಿತಾದಂಥ ಒಂದಷ್ಟು ಮಾಹಿತಿಗಳು ನಿಮಗೆ ಗೊತ್ತು. ಈಗಾಗಲೇ ಒಂದು ಡಜನ್ನಷ್ಟು ಜನ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಈಗ ಲಾಗೂ ಆಗಿರುವ ವಕ್ಫ್ ಕಾಯ್ದೆಯನ್ನು ರದ್ದುಗೊಳಿಸಿ ಅಂತ ಅವರು ಅಲವತ್ಕೊಳ್ತಾ ಇದ್ದಾರೆ. ಇದು ಸಂವಿಧಾನಾತ್ಮಕವಾಗಿಲ್ಲ, ಮುಸಲ್ಮಾನರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹತ್ತಿಕ್ಕತ್ತೆ, ಅದರ ಹರಣ ಆಗಿದೆ ಅಂತ ಅವರ ವಾದ. ಇದರ ಕುರಿತಾದಂಥ ವಿಚಾರಣೆಯನ್ನು ಬರುವ ಮಂಗಳವಾರ, ಮುಂದಿನ ವಾರ 15ನೇ ತಾರೀಕು ವಿಚಾರಣೆಗೆ ಎತ್ತುಕೊಳ್ಳಲಿದೆ ಸುಪ್ರೀಂ ಕೋರ್ಟ್. ಈ ಮಧ್ಯೆ ಕೇಂದ್ರ ಸರ್ಕಾರ ಇದರ ಕುರಿತಾಗಿ ಕೆವಿಯೆಟ್ಟನ್ನು ಈಗಾಗಲೇ ಸಲ್ಲಿಸಿದೆ. ಉದ್ದೇಶ ಏನು? ಕೆವಿಯೆಟ್ ಸಲ್ಲಿಸುವ ಉದ್ದೇಶ ಏನು ಅಂದರೆ, ಕೋರ್ಟು ವಾದಿಗಳ ಪರವಾಗಿ, ಕಕ್ಷಿದಾರರ ಪರವಾಗಿ ಏಕಪಕ್ಷೀಯವಾದಂಥ ಯಾವುದೇ ನಿಲುವನ್ನು, ನಿರ್ಧಾರವನ್ನು ತೆಗೆದುಕೊಳ್ಳಬಾರದು. ಕೇಂದ್ರಕ್ಕೆ ವಿಷಯವನ್ನು ತಿಳಿಸಬೇಕು, ಅದಕ್ಕೆ ಮಾಹಿತಿಯನ್ನು ನೀಡುವ ಮೂಲಕ ಮುಂದಿನ ಪ್ರೊಸೀಡಿಂಗ್ಸ್ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಕೆವಿಯೆಟ್ಟನ್ನು ಪಡೆಯಲಾಗತ್ತೆ. ಭಾಳಷ್ಟು ಕಡೆ ತಡೆಯಾಜ್ಞೆ ಸಿಗಬಾರದು ಅಂಥೇಳಿ ಈ ರೀತಿಯಾದಂಥ ಕೆವಿಯೆಟ್ ಹಾಕಿರ್ತಾರೆ, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಂದಷ್ಟು ಜನ ಪಾಪ ಆತಂಕದಿಂದ ನನಗೆ ಮೆಸೇಜ್ ಹಾಕಿದ್ದಾರೆ. ಅದೇನೆಂದರೆ, ಸಂವಿಧಾನದಲ್ಲಿ ವಕ್ಫ್ ಬಗ್ಗೆ ಎಲ್ಲಿಯೂ ಉಲ್ಲೇಖವೇ ಇಲ್ಲವಂತಲ್ಲ ಅಂತ. ನೋಡಿ, ನಮ್ಮಲ್ಲಿ ಭಾಳ ದೊಡ್ಡ ಸಮಸ್ಯೆ ಏನಂದರೆ, ಎಲ್ಲವೂ ಸಂವಿಧಾನದಲ್ಲಿರಲಿ ಅಂತ ನಾವು ನಿರೀಕ್ಷೆಯನ್ನು ಮಾಡ್ತೀವಿ. ಮೊದಲನೇದಾಗಿ ಸಂವಿಧಾನದಲ್ಲಿ ಯಾವುದೇ ಕಾನೂನನ್ನು ಬರೆದಿರುವುದಿಲ್ಲ. ಎರಡನೇದಾಗಿ ಯಾವ ಬೋರ್ಡ್ಗಳಿರಬೇಕು, Muslim personal law board, Waqf board, Sunni Waqf board, Shia Sunni board, ಇದು ಯಾವುದೂ ಅದರಲ್ಲಿ ಇರೋದೇ ಇಲ್ಲ. ದೇಶ ಸಂವಿಧಾನಾತ್ಮಕವಾಗಿ ಹೇಗೆ ನಡೆಯಬೇಕು ಅನ್ನೋದ್ರ ಕುರಿತಾದಂಥ ಅನುಚ್ಛೇದಗಳನ್ನು ಒಳಗೊಂಡಿರುತ್ತೆ. ಆ ಅನುಚ್ಛೇದದ ಆಧಾರದಲ್ಲಿ ಕಾನೂನನ್ನು ಆಯಾ ಸದನಗಳು ಮಂಡಿಸ್ತವೆ. ಅಂಗೀಕಾರದ ಸಂದರ್ಭದಲ್ಲಿ ಅದನ್ನು ಕಾನೂನನ್ನಾಗಿ ಪರಿವರ್ತಿಸಲಾಗತ್ತೆ, ಅಧಿಸೂಚನೆಯನ್ನು ಹೊರಡಿಸಲಾಗತ್ತೆ. ವಕ್ಫ್ ಅಂತ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಉಲ್ಲೇಖ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದಾದ ಮೇಲೆ ಕಾನೂನಾದ ಮೇಲೆ ಇವರು ತಮಗೆ ಹೇಗೆ ಬೇಕೋ ಹಾಗೆ ಅದನ್ನು ತಿದ್ದುಪಡಿ ಮಾಡ್ತಾ ಹೋಗ್ತಾರೆ. ಹಾಗೆ ತಿದ್ದುಪಡಿ ಮಾಡುವಾಗ ತಮ್ಮ ಮೂಗಿನ ನೇರಕ್ಕೆ, ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಇಟ್ಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಈಗ ಏನು ಭಾರತ ದೇಶದಲ್ಲಿ ಇಷ್ಟು ವರ್ಷ ಶಾಪಗ್ರಸ್ತವಾಗಿ ಅಸ್ತಿತ್ವದಲ್ಲಿತ್ತಲ್ಲ ಅಂಥ ತಿದ್ದುಪಡಿ ಕಾಯ್ದೆಗಳು ಜಾರಿಯಲ್ಲಿ ಇರ್ತವೆ. ಅದಕ್ಕೆ ಈಗ ವಿಮೋಚನೆಯನ್ನು ಮಾಡುವ ಕೆಲಸವನ್ನು ಈಗಿರುವಂಥ NDA ಸರ್ಕಾರ ಮಾಡಿದೆ. ಇದನ್ನು ಪ್ರಶ್ನೆ ಮಾಡಿದ್ದಾರೆ ಕೋರ್ಟಿನಲ್ಲಿ, ಅದು ತೀರ್ಮಾನ ಆಗತ್ತೆ. ಕೋರ್ಟ್ ಯಾವತ್ತೂ ಸಂವಿಧಾನಿಕವಾದದ್ದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಆಗೋದಿಲ್ಲ.
ಯಾವುದು ಸಾಂವಿಧಾನಿಕವಾಗಿದೆಯೋ, ಈಗ ಉದಾಹರಣೆಗೆ ಕೇಂದ್ರ ಸರ್ಕಾರ ಇಂಥದ್ದೊಂದು ಕಾಯ್ದೆಯನ್ನು ಜಾರಿ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಕಾಯ್ದೆಯನ್ನು ಹೊರಡಿಸಿದ್ದಲ್ಲ ಇದು. ಇದಕ್ಕೋಸ್ಕರ ಮುಂಚೆ ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗತ್ತೆ, ಚರ್ಚೆಗೆ ಸಮಯ ಸಾಲೋದಿಲ್ಲ ಅಂದ ತಕ್ಷಣ ಅದಕ್ಕೆ ಜಂಟಿ ಸಂಸದೀಯ ಸಮಿತಿ ಅಂತ ಮಾಡಲಾಗತ್ತೆ. ಆ ಜಂಟಿ ಸಂಸದೀಯ ಸಮಿತಿಯಲ್ಲಿ ಎಲ್ಲ ಪಕ್ಷಗಳ ಪ್ರಾತಿನಿಧ್ಯ ಇರುತ್ತೆ, ಅವರೆಲ್ಲರ ವಾದವನ್ನು ರೆಕಾರ್ಡ್ ಮಾಡಲಾಗತ್ತೆ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಕರೆಸಿ ಅದರ ಬಗ್ಗೆ ವಿಚಾರಣೆ ನಡೆಸಲಾಗತ್ತೆ, ಕಾನೂನು ತಜ್ಞರನ್ನು ಕರೆಸಿ ಇದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳಲಾಗತ್ತೆ. HarishSalve ಇದಕ್ಕೆ ಇನ್ಪುಟ್ಗಳನ್ನು ಕೊಟ್ಟಿರ್ತಾರೆ. HarishSalve International Court of ಜಸ್ಟಿಸಲ್ಲಿ ವಾದ ಮಾಡುವ ಮನುಷ್ಯ, ಭಾರತದ ಪರವಾಗಿ ಎಷ್ಟೋ ಪ್ರಕರಣಗಳಲ್ಲಿ ಮಾಡಿದ್ದಾರೆ. ಆತ ಎಂಥ ಕಾನೂನು ತಜ್ಞ ಅಂದರೆ ಎನ್ಸೈಕ್ಲೋಪೀಡಿಯಾ, ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ತಾರೆ ಅವ್ರ ಬಗ್ಗೆ. ಅಂಥವರಿಂದ ಇನ್ಪುಟ್ಗಳನ್ನು ಪಡೆಯಲಾಗಿರುತ್ತೆ. ಇಷ್ಟು ಜೊತೆಗೆ 38 ಸಭೆಗಳನ್ನು ಸ್ವತಃ ಈ ಜಂಟಿ ಸಂಸದೀಯ ಸಮಿತಿಯಿಂದ ನಡೆಸಲಾಗಿದೆ. ಯಾವುದೋ ರಾತ್ರೋರಾತ್ರಿ ಯಾರದೋ ವಿರುದ್ಧವಾಗಿ ಮಾಡಿದಂಥ ಮಸಲತ್ತು ಇದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ರಾತ್ರೋರಾತ್ರಿ ಆರ್ಟಿಕಲ್ 370 ಕಾಶ್ಮೀರದ ಮೇಲೆ ಹೇರಲಾಯಿತು ಭಾರತ ದೇಶದಲ್ಲಿ, ಆ ರೀತಿ ಮಾಡಿದ್ದಲ್ಲ ಇದು. ಇದಕ್ಕೆ ನಾಳೆ ಯಾವತ್ತಾದರೂ ಇದನ್ನು ಕೋರ್ಟಿನಲ್ಲಿ ಪ್ರಶ್ನೆ ಮಾಡಿದರೆ ಕೋರ್ಟ್ ಇದನ್ನು ಅಸಿಂಧು ಅಂದಿರಬಾರದು. ಆ ರೀತಿಯದಾದಂಥ ಎಲ್ಲ ಮುನ್ನೆಚ್ಚರಿಕೆಯ ಕ್ರಮವನ್ನು ತೆಗೆದುಕೊಂಡು ಇದನ್ನು ಈಗ ಜಾರಿ ಮಾಡಲಾಗಿದೆ. ಜಾರಿ ಮಾಡಿದ ಮೇಲೆ ಜವಾಬ್ದಾರಿಯನ್ನು ಉಳಿದ ರಾಜ್ಯಗಳದ್ದು ಇದನ್ನು ಅನುಷ್ಠಾನಕ್ಕೆ ತರಲೇಬೇಕು. ಕೇಂದ್ರ ಸರ್ಕಾರ ಮಾಡಿದಂಥ ಈ ಕಾನೂನು ಎಲ್ಲ ರಾಜ್ಯಗಳಿಗೂ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೂ ಅನ್ವಯ ಆಗತ್ತೆ. ಹಾಗೆ ಅನ್ವಯ ಆದಂಥ ಕಾನೂನನ್ನು ಅವರು ಅಲ್ಲಿ ಅನುಷ್ಠಾನಕ್ಕೆ ತರಬೇಕು. ನಾಳೆ ಯಾವುದಾದ್ರೂ ವ್ಯಾಜ್ಯ ಇದ್ದ ಸಂದರ್ಭದಲ್ಲಿ, ಅಲ್ಲಿಯ ಖಾಸಗಿಯಾಗಲಿ ಸರ್ಕಾರ ಆಗಲಿ ಇದ್ದ ಸಂದರ್ಭದಲ್ಲಿ ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದರ ಕುರಿತಾದಂಥ ತೀರ್ಮಾನವನ್ನು ಕೈಗೊಳ್ತಾರೆ. ಇದು ಕಾನೂನು ರೀತಿಯ ನಡೆಯುವಂಥ ಶಿಷ್ಟಾಚಾರ, ಪ್ರೋಟೋಕಾಲ್. ಆದರೆ ಇದನ್ನು ನಾವು ಮಮತಾ ಬೇಗಂಗೆ ಹೇಳಲಿಕ್ಕಾಗತ್ತಾ? ಮಮತಾ ಬೇಗಂ ನಿನ್ನೆ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲಿ ಅವರು ಹೇಳ್ತಾರೆ, ನೋಡಿ ಎಷ್ಟು ಜನ ನೊಂದ್ಕೊಂಡ್ಬಿಟ್ರು ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿರೋದ್ರಿಂದ, ಹೀಗಾಗಿ ನಾನು ಇದನ್ನು ಪಶ್ಚಿಮ ಬಂಗಾಳದಲ್ಲಿ ಅನುಷ್ಠಾನಕ್ಕೆ ತರೋದಿಲ್ಲ, ಇದು ನಾನು ಪಶ್ಚಿಮ ಬಂಗಾಳದಲ್ಲಿ ಜಾರಿ ಮಾಡೋದಿಲ್ಲ. ಹಂಗಾಗ್ಲಿಕ್ಕೆ ಸಾಧ್ಯ ಇದೇನ್ರಿ? ಈಗ GST ತಂದ್ರಪ್ಪ, GST ನನ್ನ ರಾಜ್ಯದಲ್ಲಿ ನಾನು ಅನುಷ್ಠಾನಕ್ಕೆ ತರೋದಿಲ್ಲ ಅಂತ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೇಳಿದರೆ ಮಾಡ್ಲಿಕ್ಕೆ ಸಾಧ್ಯವಾ? ಇದೇ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಮ್ಮು CAA ಜಾರಿಗೆ ನಾನು ಬಿಡೋದಿಲ್ಲ ಅಂದರು.
ಈಗ ಅದೇ ಪಶ್ಚಿಮ ಬಂಗಾಳದಲ್ಲಿ CAA ಜಾರಿಯಾಗಿದೆ. ಯಾರ್ಯಾರಿಗೆ ಇದರ ಅನುಕೂಲ ಸಿಗಬೇಕು, ಸೌಕರ್ಯ ಸಿಗಬೇಕು, ಅವರೆಲ್ಲ ಆ ಸವಲತ್ತುಗಳನ್ನು ದೇಶದ ಪೌರತ್ವವನ್ನು ಪಡೆದಿದ್ದಾರೆ. ಇದು ವ್ಯವಸ್ಥೆ. ಅಲ್ಲಿ ಮೂರ್ತ ಸ್ವರೂಪರಾಗಿ ಮುಖ್ಯಮಂತ್ರಿ ಕೂತಿರ್ತಾರೆ, ಉತ್ಸವ ಮೂರ್ತಿಯವರಷ್ಟೇ. ವ್ಯವಸ್ಥೆ ಏನಿದೆ ಅದನ್ನು ಈ ದೇಶದ ಕಾರ್ಯಾಂಗ ಅನ್ನುವಂಥ ವ್ಯವಸ್ಥೆ ಏನಿದೆ ಅದರ ಪ್ರಕಾರ ನಡ್ಕೊಂಡು ಹೋಗ್ತಾ ಇರುತ್ತೆ. ನನಗೆ ಭಾಳ ಮಜಾ ಅನಿಸಿದ್ದು, ಕರ್ನಾಟಕ ಸರ್ಕಾರದಲ್ಲಿ ವಿಧಾನಮಂಡಲದಲ್ಲಿ ಇದರ ಕುರಿತಾದಂಥದ್ದು ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಇನ್ನೂ ಅದು ಜಾರಿ ಆಗಿರಲಿಲ್ಲ, ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿ ಆಗೋಕ್ಕಿಂತ ಮುಂಚೆ. ಕರ್ನಾಟಕ ಸರ್ಕಾರ ಇದನ್ನು ವಿರೋಧಿಸುತ್ತದೆ, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಕಳಿಸಿದರು. ಏನಾಯ್ತು ಸ್ವಾಮಿ? ಸಿದ್ದರಾಮಯ್ಯ ಏನು ಮಾಡೋಕ್ಕಾಯ್ತು, DKಶಿ ಏನು ಮಾಡೋಕ್ಕಾಯ್ತು, ಯಾರು ಏನು ಮಾಡೋಕ್ಕಾಯ್ತು? ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇತ್ತು, ಬಹುಮತ ಇತ್ತು, ಕೆಳಮನೆಯಲ್ಲಿಯೂ ಪಾಸಾಯಿತು, ಮೇಲ್ಮನೆಯಲ್ಲೂ ಪಾಸಾಯಿತು. ನಾಳೆ ಕರ್ನಾಟಕದಲ್ಲಿರುವಂಥ ಆಸ್ತಿಗಳ ಕುರಿತಾದಂಥ ಯಾವುದೇ ವ್ಯಾಜ್ಯ ಇದ್ದರೂ, ಯಾವುದೇ ವಿಲೇವಾರಿ ಮಾಡೋದಿದ್ರು, ಯಾರೇ ಬಂದು ಅದನ್ನ ಹಡಪ್ ಮಾಡಿದರೆ, ಅಂದರೆ ಅದನ್ನು ಯಾವುದು ವಶಪಡಿಸಿಕೊಂಡಿದ್ದರೆ ಅದನ್ನು ವಾಪಸ್ ತೆಗೆದುಕೊಳ್ಳಲಿಕ್ಕೆ ಆಯಾ ವ್ಯಕ್ತಿಗೆ ಸಂಪೂರ್ಣವಾದಂಥ ಹಕ್ಕಿರುತ್ತೆ. ಆತ ನೇರವಾಗಿ ಕೋರ್ಟಿಗೆ ಮೊರೆ ಹೋಗಬಹುದು. ಅಷ್ಟೇ ಅಲ್ಲ, ಈಗಿರುವಂಥ ಟ್ರಿಬ್ಯುನಲ್ ಕೂಡ ಅನೂರ್ಜಿತಗೊಂಡಿರೋದ್ರಿಂದ ಹೊಸ ಟ್ರಿಬ್ಯುನಲ್ ಸೃಷ್ಟಿಯಾಗತ್ತೆ. ಆವಾಗ ಈ ದೇಶದ ವ್ಯವಸ್ಥೆಯಲ್ಲಿ MP, MLA, ಇಬ್ಬರು ಇಸ್ಲಾಂ ಧರ್ಮೇತರರು, ಇಬ್ಬರು ಮಹಿಳೆಯರು, ಎಲ್ಲರೂ ಸೇರಿದಂಥ ಒಂದು ಕಮಿಟಿ ಇರುತ್ತೆ. ನಾನು ಇದನ್ನು ಪಾಲಿಸೋದಿಲ್ಲ ಅಂತ ಮಮತಾ ಬೇಗಂ ಹೇಳಿದ ತಕ್ಷಣ ಭಾಳಷ್ಟು ಜನ ಗಾಬರಿಯಾಗಿ ನನಗೆ ಮೆಸೇಜ್ ಮಾಡಿದ್ರು, ಏನು ಸಾರ್ ಪಶ್ಚಿಮ ಬಂಗಾಳದಲ್ಲಿ ಜಾರಿನಾಗಲ್ಲಂತೆ, ಹೌದಾ? ನೋಡಿ, ನಾವು ಎಷ್ಟು ಅಮಾಯಕರಾಗಿರ್ತೀವಿ ಅಂದರೆ, ಸರ್ಕಾರ ನಮಗೆ ಎಲ್ಲ ಕಾನೂನು ತಿಳ್ಕೊಂಡ್ಬಿಟ್ಟಿದ್ದೀವಿ ಅಂತ ನಮ್ಮ ಬಗ್ಗೆ ತಿಳ್ಕೊಂಡಿರತ್ತೆ. ನಮಗೆ ಬ್ಯಾಂಕಿಗೆ ಹೋಗಿ ಫಾರ್ಮ್ ಫಿಲಪ್ ಮಾಡ್ಲಿಕ್ಕೆ ಗೊತ್ತಿರೋದಿಲ್ಲ, ಪ್ರಾಕ್ಟಿಕಲ್ ಆದಂಥ ನಾಲೆಡ್ಜ್ ನಮಗಿರೋದಿಲ್ಲ. ದೇಶದ ಕಾನೂನು ವ್ಯವಸ್ಥೆ ಏನು ಹೇಳುತ್ತೆ, ನಿನಗೆ ಈ ದೇಶದ ಎಲ್ಲ ಕಾನೂನು ಗೊತ್ತಿರಲಿ ಅಂತ ಪರಿಭಾವಿಸತ್ತೆ. ನಾವು ಎಷ್ಟು ಅಮಾಯಕರಾಗಿರ್ತೀವಿ ಅಂದರೆ ಕಾನೂನಿಗೂ ನಮಗೂ ಸಂಬಂಧವೇ ಇರಲಾರ್ದ ಹಾಗೆ ನಾವು ಜೀವನ ಮಾಡ್ತಾ ಇರ್ತೀವಿ. ನಮ್ಮಿಂದ ಪ್ರಮಾದ ಆದ ಸಂದರ್ಭದಲ್ಲಿ ಕಾನೂನು ರೀತ್ಯ ನಮ್ಮನ್ನು ಇಕ್ಕಳದಲ್ಲಿ ಸಿಲುಕಿ ಹಾಕಿಸಲಾಗತ್ತೆ. ಕಾನೂನಿಗೆ ನಾವು ಬದ್ಧರ ಹೌದು, ಆದರೆ ಕಾನೂನಿನ ಅರಿವು ಮಾಡಿಕೊಡಬೇಕಾದಂಥ ಜವಾಬ್ದಾರಿ ಕೂಡ ಸರ್ಕಾರದ್ದಲ್ವಾ ಅನ್ನೋದು ನನ್ನ ಯಾವಾಗಿಂದಲೂ ಪ್ರಶ್ನೆ. ಇದು ರಸ್ತೆಯಲ್ಲಿ ಎಡಗಡೆ ಗಾಡಿಗಳನ್ನ ತೆಗೆದುಕೊಂಡು ಹೋಗಬೇಕು, ಫುಟ್ಪಾತ್ನಲ್ಲಿ ನಡ್ಕೊಂಡು ಹೋಗಬೇಕು ಅನ್ನೋದನ್ನು ಸಂವಿಧಾನದಲ್ಲಿ ಬರೆಯಬೇಕಾಗಿಲ್ಲ. ಅದು ಪ್ರಾಕ್ಟೀಸ್ ಮಾಡಿಸುವ ಮತ್ತು ಅದನ್ನು ತಿಳಿದುಕೊಳ್ಳುವ ಹಾಗೆ ಮಾರ್ಗಸೂಚಿಗಳನ್ನ ಕೊಡುವಂಥ ಜವಾಬ್ದಾರಿಗಳು ಸರ್ಕಾರದ ಮೇಲಿರ್ತವೆ. ಇನ್ನು ಒಂದು ವಿಷಯವನ್ನು ಹೇಳಬೇಕು. ಏನು, ಇದೇ ರೀತಿಯಾಗಿ ಚರ್ಚೆ ಆಗಲಿ ಅಂತ ಜಮ್ಮು ಕಾಶ್ಮೀರದ ವಿಧಾನಮಂಡಲದಲ್ಲಿ 3 ದಿವಸದಿಂದ ಹೊಡೆದಾಟ ನಡೀತಾ ಇದೆ. ನಾ ಇದನ್ನು ಹೊಡೆದಾಟ ಅಂತಲೇ ಹೇಳ್ತಾ ಇರೋದು, ಏಕೆಂದರೆ ಅಲ್ಲಿ ಕೈ ಕೈ ಮಿಲಾಯಿಸಲಾಗಿದೆ, ಒಬ್ಬರು ಇನ್ನೊಬ್ಬರ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಇಡೀ ವಿಧಾನಮಂಡಲ ಅನ್ನೋದು ರಣಾಂಗಣ ಆಗಿದೆ. ನಡೆದದ್ದೇನು, ಇದ್ರ ಕುರಿತಾಗಿ ಚರ್ಚೆ ಆಗಬೇಕು ಅಂತ ಈ NationalConference ಮತ್ತು PDP ಅವರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಯಾವ ಮಟ್ಟಿಗೆ ಗಲಾಟೆ ಮಾಡ್ತಾರೆ ಅಂದರೆ ಸದನದ ಕಲಾಪಗಳೇ ನಡಿಬಾರ್ದು, ಆ ರೀತಿ ಗಲಾಟೆ ಮಾಡ್ತಾರೆ. ಆವಾಗ ಅಲ್ಲಿರುವಂಥ ಸಭಾಧ್ಯಕ್ಷರು ಹೇಳ್ತಾರೆ, ನೋಡಿ ಈಗಾಗಲೇ ಇದು ಪಾಸ್ ಆಗಿರುವಂಥ ಕಾಯ್ದೆ, ಜೊತೆಗೆ ಇದನ್ನು ಸುಪ್ರೀಂ ಕೋರ್ಟಿಗೆ ತೆಗೆದುಕೊಂಡು ಹೋಗಲಾಗಿದೆ, ಆದ್ದರಿಂದ ಇದರ ಕುರಿತು ನೀವು ಚರ್ಚೆ ಮಾಡಲಿಕ್ಕೆ ಆಸ್ಪದ ಇಲ್ಲ, ಸಬ್ಜುಡೀಸ್ ಆಗತ್ತೆ ಇದು. ಅವರು ಕೇಳೋದಿಲ್ಲ, ಓ ಅಂತ ಗಲಾಟೆ ಶುರು ಮಾಡ್ತಾರೆ. ನೀವು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದ್ದೀರಿ, ನೀವು ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೋತೀರಿ, ನಿರಂಕುಶ ಪ್ರಭುತ್ವ ಇದೆ ನಿಮ್ಮ ಮೋದಿಯವ್ರದ್ದು, ಈ ರೀತಿ ಗಲಾಟೆ ಮಾಡಿ ಹೊಡೆದಾಟ ಬಡದಾಟ ನಡೆಯುತ್ತೆ. ಅಲ್ಲಿ ಒಬ್ಬ ಆಮ್ ಆದ್ಮಿ ಪಕ್ಷದ ಸದಸ್ಯ MehrajMalik ಅಂತಿದ್ದಾನೆ. ಈ MehrajMalik ಏನಂತಾನೆ, ನೋಡಿ ಹಿಂದೂಗಳು ನೀವು ಹಣೆಗೆ ತಿಲಕ ಇಟ್ಕೋತೀರಿ, ಮಾಡೋದೆಲ್ಲ ಪಾಪದ ಕೆಲಸ ಅಂದ್ಬಿಡ್ತಾನೆ. ತಗೊಳಪ್ಪ ತಗೊಂಬ ಕರ್ಕೊಂಬಂದು ಅವನು ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಚೆನ್ನಾಗಿ ಚಚ್ತಾರೆ ಅವನು. ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾನೆ. ದೇಶಾದ್ಯಂತ ಇದು ದೊಡ್ಡ ಸುದ್ದಿಯಾಗಿದೆ. ಈ ಸಂದರ್ಭದಲ್ಲಿ ಮ್ಯೂಟ್ ಸ್ಪೆಕ್ಟೇಟರ್ ಆದವರು ಯಾರು? ಅಲ್ಲಿರುವಂಥ ಮುಖ್ಯಮಂತ್ರಿ. ಆತನ ಪರಿಸ್ಥಿತಿ ಹೇಗಿದೆ ಅಂದರೆ ನ ಘರ್ಕ ನ ಘಾಟ್ಕ ಆಗಿದ್ದಾರೆ. ಹೇಗೆ ಅಲ್ಲಿಯ ಮುಖ್ಯಮಂತ್ರಿ ಇದನ್ನು ತನ್ನ ಕಂಟ್ರೋಲಿಗೆ ತೆಗೆದುಕೊಂಡು ಸರಿಪಡಿಸಬೇಕು, ಅದನ್ನು ಮಾಡಲಿಕ್ಕೆ ಆಗಲಾರ್ದ ಆತ ಈ ಕಡೆ ಸರ್ಕಾರದ ಪರವಾಗಿಯೂ ಮಾತಾಡೋಕ್ಕಾಗಲ್ಲ, ತನ್ನ ಸದಸ್ಯರ ಪರವಾಗಿ, ಈ ಕಡೆ ಕೇಂದ್ರದ ನಿಲುವಿನ ಪರವಾಗಿಯೂ ಮಾತಾಡೋಕ್ಕಾಗಲ್ಲ, ಅಂಥದ್ದೊಂದು ಸ್ಥಿತಿಗೆ ಹೋಗಿ ಕೂತ್ಕೋತಾನೆ. ಯಾಕೆ ಹಾಗೆ ಆಗಿದೆ, ಯಾಕೆ ಆಗಿದೆ ಅಂತಂದರೆ, ಆ ಕಡೆ ಮೇಲೆ AmitShah ಮತ್ತು ನರೇಂದ್ರ ಮೋದಿ ಇಬ್ಬರು ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಇವನು ಪ್ರೊಬೇಷನರಿ ಪೀರಿಯಡಲ್ಲಿದ್ದಾನೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ. ನಿನ್ನ ನಡವಳಿಕೆ ಸರಿಯಾಗಿದ್ದರೆ ನಿನಗೆ ರಾಜ್ಯದ ಸ್ಥಾನಮಾನ ಕೊಡ್ತೀವಿ ಈಗ ಜಮ್ಮು ಕಾಶ್ಮೀರಕ್ಕೆ. ನೀವೇನಾದರೂ ಎಡವಟ್ಟು ಮಾಡಿಕೊಂಡ್ರೆ, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಿದ್ದೇ ಆದರೆ, ಅಲ್ಲಿ ಅರಾಜಕತೆ ಸೃಷ್ಟಿಯಾದರೆ ವಿಧಾನಮಂಡಲದಲ್ಲಿ ನಿಮಗೆ ಅಂಥ ಯಾವ ಆಸ್ಪದವೂ ಇರೋದಿಲ್ಲ. ಆದ್ದರಿಂದ ನಿಮ್ಮ ನಡವಳಿಕೆ ತುಂಬ ಚೆನ್ನಾಗಿರಬೇಕು ಅಂತ ಒಮರ್ ಅಬ್ದುಲ್ಲಾಗೆ ವಾರ್ನಿಂಗ್ ಕೊಟ್ಟು ಗೃಹ ಇಲಾಖೆಯಿಂದ ಹೇಳಿ ಕಳಿಸಿದ್ದಾರೆ. ಈಗ ಆತ ಚೆನ್ನಾಗಿ ಇರಲೇಬೇಕು. ನರೇಂದ್ರ ಮೋದಿ, AmitShah ಜೊತೆ OmarAbdullah ತುಂಬ ಚೆನ್ನಾಗಿರ್ಬೇಕು. ಚೆನ್ನಾಗಿಲ್ಲದೆ ಹೋದರೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗೋದಿಲ್ಲ. ಇಲ್ಲ ಅಂದರೆ ಏನಾಗತ್ತೆ, ಅರವಿಂದ್ ಕೇಜ್ರಿವಾಲ್ ಸ್ಥಿತಿ ಹೇಗೆ ದಿಲ್ಲಿಯಲ್ಲಿ ಆಗಿದೆಯೋ ಆ ರೀತಿಯ ಸ್ಥಿತಿ ಆಗತ್ತೆ. ಹೀಗಾಗಿ OmarAbdullah ತುಟಿ ಪಿಟಕ್ ಅನ್ಲಾರದೆ ಕೂತ್ಕೊಂಡಿದ್ದಾರೆ. ಸದನವನ್ನು ನಡೆಸಬೇಕು ಅಂದರೆ ಗಲಾಟೆ ಮಾಡ್ತಾರೆ. ಸದನ ಗಲಾಟೆ ಆದಮೇಲೆ ಮುಂದೂಡಲಾಗತ್ತೆ, ಆಗಬೇಕಾದ ಚಟುವಟಿಕೆಗಳಾಗೋದಿಲ್ಲ. ಇದು ಜಮ್ಮು ಕಾಶ್ಮೀರದ ವಿಚಾರ. ಇನ್ನು ಉತ್ತರ ಪ್ರದೇಶದಲ್ಲಿ ಈಗಾಗಲೇ ನೋಟಿಸನ್ನು ಜಾರಿ ಮಾಡಿರೋದ್ರಿಂದ, ಅಧಿಸೂಚನೆ ಜಾರಿ ಆದ ತಕ್ಷಣವೇ ಎಲ್ಲ ಕಡೆ ನೋಟಿಸ್ ಕಳಿಸಿರೋದ್ರಿಂದ ಎಲ್ಲೆಲ್ಲಿ ಈ ರೀತಿಯ ಆಸ್ತಿಗಳಿದಾವೋ ಆ ಎಲ್ಲ ಆಸ್ತಿಗಳನ್ನು ವಾಪಸ್ ತನ್ನ ಕಸ್ಟಡಿಗೆ ತೆಗೆದುಕೊಳ್ಳಿಕ್ಕೆ ಸರ್ಕಾರ ತನ್ನ ಕಾರ್ಯ ಚಟುವಟಿಕೆಯನ್ನು ಶುರು ಮಾಡಿದೆ.
ಕೋರ್ಟಲ್ಲಿ ಏನಾಗತ್ತೆ ಅಂತ ಕಾಯ್ಕೊಂಡು ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಕೋರ್ಟ್ಗೆ ಹೋಗುವಂತ ಯಾರೂ ಇವ್ರಿಗೆ ಹೇಳಿರಲಿಲ್ಲ. ಕಪಿಲ್ ಸಿಬಲ್ಗೂ ಹೇಳಿರಲಿಲ್ಲ, ಅಭಿಷೇಕ್ ಮನು ಸಿಂಘ್ವಿಗೂ ಹೇಳಿರಲಿಲ್ಲ, ರಾಹುಲ್ ಗಾಂಧಿಗೂ. ರಾಹುಲ್ ಗಾಂಧಿ ನಿನ್ನೆ ಅಹಮದಾಬಾದ್ನಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಈ ಸಂವಿಧಾನದ ವಿರೋಧಿ ನಿಲುವನ್ನು ತೆಗೆದುಕೊಳ್ಳಲಾಯಿತು, ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿ ಸಂವಿಧಾನ ವಿರೋಧಿ ಕೆಲಸ ಮಾಡಿದರು. ಇದೇ ಮಾತನ್ನು ಸಂಸತ್ನಲ್ಲಿ ಹೇಳಬೇಕಾಗಿತ್ತು. ಸಂಸತ್ನಲ್ಲಿ ತುಟಿ ಪಿಟಕ್ಕನ್ಲಿಲ್ಲ, ನಿನ್ನ ಸೋದರಿ ಬರಲೇ ಇಲ್ಲ, ಒಬ್ಬರು ನಿಮ್ಮ ತಾಯಿ ಮಾತೇ ಆಡಲಿಲ್ಲ. ಈಗ ಅಹಮದಾಬಾದ್ ಇದರಲ್ಲಿ ನಿಮ್ಮ CWC ಮೀಟಿಂಗಲ್ಲಿ ಇದು ಕಾನೂನು ಬಾಹಿರ ಅಂತ ಅನ್ಸ್ಬಿಡ್ತಾ, ನಿಮಗೆ ಸಂವಿಧಾನ ಬಾಹಿರ ಅನ್ಸ್ಬಿಡ್ತಾ? ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ. ಇನ್ನು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಇದರ ಅಧಿಸೂಚನೆ ಜಾರಿಯಾದ ಹಿನ್ನೆಲೆಯಲ್ಲಿ ಎಲ್ಲಿಯೂ ಕೆಲಸವನ್ನು ಸ್ಥಗಿತಗೊಳಿಸಲಿಕ್ಕಾಗೋದಿಲ್ಲ. ಕೋರ್ಟಿನ ಆದೇಶವನ್ನು, ಆರ್ಡರನ್ನು ಕಾಯಬೇಕಾದ ಪ್ರಶ್ನೆ ಇಲ್ಲ. ಈ ದೇಶದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾಗಿದೆ, ಅದರ ರೀತ್ಯ ಈಗ ತನ್ನ ಪಾಡಿಗೆ ತಾನು ಚಟುವಟಿಕೆಗಳು ನಡೀತವೆ. ಕೋರ್ಟ್ ಪಾಡಿಗೆ ಕೋರ್ಟ್ ಏನಾರು ಮಾಡ್ಕೊಳ್ಳು, ಕೋರ್ಟ್ಗೂ ನಮಗೂ ಸಂಬಂಧ ಇಲ್ಲ. ನಾವು ಸಂಸತ್ನಲ್ಲಿ ಪಾಸ್ ಮಾಡಿದ್ದೇವೆ, ಅದನ್ನು ಅನುಷ್ಠಾನಕ್ಕೆ ತರ್ತೀವಿ. ಭಾಳ ಸಿಂಪಲ್ ಆದಂಥ ವಿಚಾರ, ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.